ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ಸಂದರ್ಭ ಸನ್ನಿವೇಶ ಉಪನಿಬಂಧಕರು ಸಹಕಾರ ಸಂಘಗಳ ಕಾರ್ಯಾಲಯದಿಂದ ಆಗ್ತಾ ಇದೆ. ಅದಕ್ಕೆ ಜೊತೆಯಾಗಿ ಜೋಡಿ in collusion ಇದ್ದ R G Shetgar and Kishore Patil, Deputy Registrar Cooperative Society. ನಮ್ಮ ಬೇಡಿಕೆ ಇರೋದು ಒಂದೇ ಒಂದು ಏನಾದ್ರೆ GB ಸಭೆ ಕರೀರಿ ಅಂತ. GB ಸಭೆ ಕರೆಯುವ ಸಲುವಾಗಿ ಮೇಲಾಧಿಕಾರಿಗಳಿಂದ ಆದೇಶ ಇದೆ, ಕಾನೂನಿನಲ್ಲಿ ಅವಕಾಶ ಇದೆ, ನಮ್ಮ ಬೈಲಾಸ್ದಲ್ಲಿ ಅವಕಾಶ ಇದೆ, ನಮ್ಮ ಬೈಲಾಸ್ದಲ್ಲಿ ಅವಕಾಶ ಇದೆ. ಮತ್ತು ನಾವಾಗಿ ನಿರ್ಣಯ ಮಾಡಿಕೊಂಡಿರ್ತಕ್ಕಂಥ ಸಭೆ GB ಸಭೆ ನಿರ್ಣಯನೂ ಒಪ್ಪೋದಿಲ್ಲ. ಆ GB ಸಭೆ ಮೆಜಾರಿಟಿ GB ಸಭೆ ನಿರ್ಣಯಕ್ಕೆ ಅವು ಯಾವುದು ತಿರಸ್ಕಾರ ಮಾಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ, ಇವನ್ ಕೋರ್ಟಿಗೂ ಕೂಡ ಅವಕಾಶ ಇಲ್ಲ. ಹೀಗಿರುವಾಗ Deputy Registrar Cooperative Society Kalaburagi in collusion with the R G Shetgar, he is playing a mischief and violated the law, violated the rules and misleading the society. So ಈ ಒಂದು ಪರಿಸ್ಥಿತಿ ಒಳಗೆ ನಮ್ಮ ಸೊಸೈಟಿಗೆ ಕೊನೆ ಮಳೆ ಹೊಡಿತಕ್ಕಂಥ ಒಂದು ಸನ್ನಿವೇಶ ಸಂದರ್ಭ ಇವರಿಬ್ಬರು ಕೂಡಿ ತರ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ಮಾಧ್ಯಮದವರಿಗೆ ನನಗೆ ಒಳ್ಳೆ ರಿಕ್ವೆಸ್ಟ್ ಏನು ಅಂತಂದ್ರೆ, ಬೇಡಿಕೆ ಏನು ಅಂತಂದ್ರೆ, ಇದನ್ನ ಒಂದು ನ್ಯಾಯಸಮ್ಮತವಾಗಿ ಪರಿಗಣಿಸುವಾಗೆ ತಾವೊಂದು ಸಾರ್ವಜನಿಕರಲ್ಲಿ ಬಿತ್ತರಿಸಿರಿ ಅಂತ ತಿಳ್ಕೊಂಡು ನಾನು ಮನವಿ ಮಾಡ್ತೀನಿ.
ಏನ್ ಯಾವ ವ್ಯವಹಾರ ಅಂತ ಏನ್ ಇದು ಮಾಡ್ಯಾರ?
ಏಕಪಕ್ಷ ನಿರ್ಧಾರ ತಗೋತಾ ಇದ್ದಾರೆ.
ಏಕಪಕ್ಷೀಯ ನಿರ್ಧಾರ ತಗೋತಾ ಇದ್ದಾರೆ ಅವರು. ಇನ್ನು ಅದೇ ಇನ್ನು ಕೊಲುಜನ್ ಅಂತ ನ್ಯಾಯ ಒದಗಿಸಿ ಕೊಡ್ತಾ ಇಲ್ಲ, ನ್ಯಾಯಸಮ್ಮತ ಕ್ರಮ ತೆಗೆದುಕೊಳ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇದ್ದಾರೆ ನಮಗೆ.
ನ್ಯಾಯ ದೊರಕಿಸ್ಕೊಡ್ತಾ ಇಲ್ಲ.
ನಮ್ಮದು ಕೂಡಲಸಂಗಮ ಶಿಕ್ಷಣ ಸಂಸ್ಥೆ. ನನ್ನ ಹೆಸರು ಶಿವಶಂಕರ್ ಆರ್ ಭುಜಂಗ್, ಸಾಮಾಜಿಕ ಹೋರಾಟಗಾರರು. ನಾನು ಯಾವುದೇ ಒಂದು ಪ್ರಚಾರ ಪ್ರಿಯನಲ್ಲ, ಎಲೆಮರೆಯ ಕಾಯಿಯಂತೆ ನಾನು ಸಮಾಜಕ್ಕೆ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ.
ಆ ವ್ಯವಹಾರದಾಗ ಏನೇನ್ ಮಾಡ್ಯಾರ ಒಂದ್ ಎರಡು ಎಕ್ಸಾಂಪಲ್.
ಅವ್ಯವಹಾರ ಹಣ 1 ಕೋಟಿ 14 ಲಕ್ಷ RG Shetgar ಹಣ ದುರುಪಯೋಗ, ಇನ್ನೊಂದಂದ್ರೆ 6 ಕೋಟಿ ಬೆಲೆ ಬಾಳುವ ಜಮೀನುಗಳ ದುರುಪಯೋಗ ತಮ್ಮ ಹೆಸರಲ್ಲಿ ಮಾಡಿಕೊಡದೆ ಇನ್ನೂ ಸೊಸೈಟಿ ಹೆಸರಲ್ಲಿ ಮಾಡಿಕೊಡ್ತಾ ಇಲ್ಲ. ಇದು ಮೇನ್ ಏನಾರೋಪ. ಅದ್ರ ಬಗ್ಗೆ ನಾವು ಕೋರ್ಟ್ನಲ್ಲಿ ಕೇಸ್ ನಡೆದೆ, ನಾವು ಅದ್ರ ಬಗ್ಗೆ will seek remedy from the court. But ನಾವು ಉಳಿದಿರ್ತಕ್ಕಂಥ ಆಡಳಿತ ವ್ಯವಸ್ಥೆಗೆ ತೊಂದರೆ ಆಗೋದ್ರಿಂದ ಯಾವ ಕಾರ್ಯಚಟುವಟಿಕೆಗಳು ನಮ್ಮ ಸಂಸ್ಥೆ ನಡೆದಾಗಿದೆ. ಅದಕ್ಕೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಅವರು ದಯಮಾಡಿ ನಮ್ಮ ಸಭೆ, ನಮ್ಮ ಶಿಕ್ಷಣ ಸಂಸ್ಥೆ GB ಕರೆಯುವ ಸಲುವಾಗಿ ಅವ್ರು ಕ್ರಮ ತಕ್ಕೊಳ್ಬೇಕು ಅಂತ ಮತ್ತೊಂದ್ಸಲ ಮನವಿ ಮಾಡ್ಕೊತೀನಿ.
ಹೆಸರು ಹೇಳಿ ಸರ್. ಹೆಸರು ಹೇಳಿ.
ಹೇಳ್ಯಾರ, ಹೇಳ್ಯಾರ, ಹೇಳ್ಯಾರ. ಒಂದ್ ನಿಮಿಷ.
ಹಾ, ಹೇಳಿ.
ಹೇಳಿ ಸರ್.
ತಮಗೆಲ್ಲರೂ ಗೊತ್ತಿದ್ದಂತೆ ಕಲಬುರಗಿಯಲ್ಲಿ ಶಿಕ್ಷಣ ಸಂಸ್ಥೆ ಹುಟ್ಟಾಕೋದು ಒಂದು ಕಷ್ಟದ ಕೆಲಸ. ಅಂಥದ್ರಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಕಳೆದ 30 ವರ್ಷಗಳಿಂದ ಸಾಮಾಜಿಕ ಸೇವೆ ಸಲ್ಲಿಸ್ತಾ ಬಂದಿದೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಾ ಇದೆ, ಆಸ್ತಿ ಮಾಡಿದೆ. ಆ ಆಸ್ತಿ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ RG Shettar ಅಂತ. ಅವನನ್ನ ಸದಸ್ಯತ್ವದಿಂದ ಕಿತ್ತು ಹೋಗಲಾಗಿದೆ, ಅಧ್ಯಕ್ಷ ಸ್ಥಾನದಿಂದ ಕಿತ್ತು ಹೋಗಲಾಗಿದೆ.
ಮೆಜಾರಿಟಿ ಇದ್ರೂ ಕೂಡ ಈ ಅಧಿಕಾರಿ ಕೇಳ್ಕೊಳ್ಳೋದ್ರಿಂದ ಈ ಸಂಸ್ಥೆ ಕೊನೆ ಹಾಡು ಹಾಡ್ತಾ ಇದೆ. ಅದನ್ನು ಉಳಿಸ್ಲಿಕ್ಕೆ ತಾವು ಕೂಡ ಮಾಧ್ಯಮದವರು ಕೂಡ ಸಹಕರಿಸಬೇಕು. ಇವ ಕಿಶೋರ್ ಏನು ಗೆಜೆಟೆಡ್ ಆಫೀಸರ್ ಇದ್ದಾನೆ, ಗೆಜೆಟೆಡ್ ಆಫೀಸರ್ ಆಗಿ ಡಿ ಗ್ರೂಪ್ ಎಂಪ್ಲಾಯಿಗಿಂತ ಹತ್ತತ್ತ ವರ್ತನೆ ಮಾಡ್ತಾ ಇದ್ದಾನೆ. ಅವನ ದುರ್ನಾಟವನ್ನು ತಾನೇ ಸ್ವ ಇಚ್ಛೆಯಿಂದ ಸುಧಾರಿಸಿಕೊಂಡು ಇವರಿಗೆ ಕ್ಷಮಾಪಣೆ ಕೇಳಿ ಅನಿರ್ದಿಷ್ಟ ಸತ್ಯಾಗ್ರಹನ ಅದನ್ನ ಆ ದಿವಸ ಕ್ಷಮೆ ಕೇಳಿ ನ್ಯಾಯನೀತಿಯನ್ನು ನಡ್ಕೊಂಡ್ರೆ ಸರಿ, ಇಲ್ಲದಂದ್ರೆ ಅವ್ರ ಮೇಲೆ ಕೂಡ ನಾವು ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡೋರಿದ್ದೇವೆ.
ಈ ಮತ್ತೇನಾದ್ರು ಪ್ರತಿಭಟನೆ ಅಥವಾ
ಅನಿರ್ದಿಷ್ಟ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ 12ನೇ ತಾರೀಕು. ಆ ದಿವಸ 12:30ಕ್ಕೆ ನಮ್ಮ ಭುಜಂಗ್ ಅವರು ಕೂಡ್ತಾ ಇದ್ದಾರೆ ಆ ಸಂಸ್ಥೆ ಉಳಿಸ್ಲಿಕ್ಕೆ.
ಸ್ಥಳ ಸರ್?
ತಾವೆಲ್ಲರೂ ಕೋಆಪರೇಟಿವ್ ಸಿದ್ದಿಪಾಶ ಹಿಂದ್ಗಡೆ ಇರುವಂತಹ ಕಚೇರಿಗೆ ತಾವೆಲ್ಲರೂ
ಮನ್ಲ್ಯಾಂಡಿಂಗ್.
ಬಂದು ಸಹಕರಿಸಬೇಕು ಅಂತ ವಿನಂತಿ ಮಾಡ್ಕೋತೀವಿ.
ನಿಮ್ಮ ಹೆಸರು ಹೇಳ್ರಿ.
ವಿನೋದ್ ಕುಮಾರ್ ಜನವರಿ, ಸಾಮಾಜಿಕ ಹೋರಾಟಗಾರ, ಶಿಕ್ಷಣ ಸಂಸ್ಥೆ ಉಳಿಸುವ ಸಂಚಾಲಕ.